Hello friends, ಹೇಗಿದ್ದೀರಿ? ನಾನು ಆರಾಮ, ನೀವು ಹೇಗಿದ್ದೀರಿ? ಆಯಿತಾ ಬೆಳಗಿನ ನಾಷ್ಟ ಎಲ್ಲ? ನೋಡಿ, ನಾನು ಈ ಊರಿಗೆ ಬಂದಿದ್ದೀನಿ. ನೋಡಿ, ನಮ್ಮ ಊರು ಹೇಗಿದೆ. ನಮ್ಮ ಊರು ಉಡುಪಿ. ನೋಡಿ, ನನ್ನ ಅಕ್ಕನ ಮಕ್ಕಳು ಇವರಿಬ್ಬರು. ಇವಳೊಂದು ವಿಡಿಯೋ ಮಾಡಿದ್ದಾಳೆ, ಆ ವಿಡಿಯೋವನ್ನು ನಾನು ತೋರಿಸ್ತೀನಿ ನಿಮಗೆ. ಇವಳದ್ದು ವಿಡಿಯೋ. ಹಾಯ್ ಅಂತೇಳು. ಅದು
ಹಾಯ್.
ಅಭಿಜ್ಞಾ, ಹಾಯ್ ಹೇಳು.
ಹಾಯ್.
ಫ್ರೆಂಡ್ಸ್, ನಾನು ಒಂದೊಂದು ರೆಸಿಪಿ ಮಾಡಿದ್ದೆ. ರೆಸಿಪಿ ಏನಂದರೆ, ನಾನಿದ್ರ ಹಾಲಿನ ಕೆನೆಯಿಂದ ಬೆಣ್ಣೆ ಹೇಗೆ ತೆಗೆಯುವುದಂತ ಹೇಳಿ ಸುಲಭ ವಿಧಾನದಲ್ಲಿ ಒಂದು ರೆಸಿಪಿ ಮಾಡಿದ್ದೆ. ಆ ರೆಸಿಪಿಯನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಿದ್ದೀನಿ. ನಾನು ಮಾಡುವ ವಿಧಾನ ಅದು. ನಿಮ್ಗೆ ಇಷ್ಟ ಆದರೆ ನೀವು ಆ ವಿಧಾನವನ್ನು ಉಪಯೋಗಿಸ್ಕೊಂಡು ಒಂದು ಸಲ ಟ್ರೈ ಮಾಡಿ ನೀವು. ಓಕೆ, ಇಷ್ಟ ಆದರೆ ಮಾತ್ರ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚೆನ್ನಾಗಿರುವ ಕಮೆಂಟ್ ಮಾಡಿ, ಬೇಡದಿದ್ದದ್ದು ಕಮೆಂಟ್ ಹಾಕಬೇಡಿ. ಓಕೆ.
ನೋಡಿ, ನಾನಿಷ್ಟು ಹಾಲಿನ ಕೆನೆ ತೆಗೆದಿಟ್ಟಿದ್ದೀನಿ. ಅಂದರೆ ಇದು ಒಂದು 2 ವೀಕ್ಸ್ ಇದ್ದಷ್ಟೇ. ನೋಡಿ, ಇಷ್ಟು ಕೆನೆ ಆಗಿದೆ.
ಈಗ ಸಂಗ್ರಹಿಸಿಟ್ಟ ಹಾಲಿನ ಕೆನೆಯನ್ನು ಒಂದು ಅಗಲವಾದ ಪಾತ್ರೆಗೆ ಹಾಕೊಳ್ಳಿ. ಒಂದು ದೊಡ್ಡದಿರಬೇಕು ಪಾತ್ರೆ, ಅಗಲ ಇರಬೇಕು ಒಂದು ಸ್ವಲ್ಪ. ನೋಡಿ, ಇಷ್ಟು ಆಗಿದೆ. ನಾನು ಸಂಗ್ರಹಿಸಿಟ್ಟ ಒಂದು 2 ವೀಕಿದ್ದು ಹಾಲಿನ ಕೆನೆ ಇದು.
ಈಗ ಇದಕ್ಕೆ ಸ್ವಲ್ಪ ಮೊಸರು ಆ್ಯಡ್ ಮಾಡುವ, ಸ್ವಲ್ಪ ಅಷ್ಟೇ, ಸ್ವಲ್ಪ ಸಾಕು.
ಇಷ್ಟಾಗಿದೆ. ಇದಕ್ಕೆ ನಾನೀಗ 2 ಸ್ಪೂನ್ನಷ್ಟು ಮೊಸರು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಮೊಸರು ಯಾಕೆ ಆ್ಯಡ್ ಮಾಡ್ಕೊಳ್ಳೋದಂದರೆ ಹುಳಿ ಬರಬೇಕದು.
ಇದನ್ನು ಮೊಸರು ಆ್ಯಡ್ ಮಾಡಿದ ಮೇಲೆ ಇದನ್ನು ಸ್ವಲ್ಪ ಮಿಕ್ಸ್ ಮಾಡುವ.
ಹುಳಿ ಬರಲಿಕ್ಕೆ ನಾವು 2 ಗಂಟೆ ಕಾಯಬೇಕು. ಅದನ್ನು ಆ ರೀತಿ ಮೊಸರು ಹಾಕಿಟ್ಟು ಸ್ವಲ್ಪ ನೀರು ಆ್ಯಡ್ ಮಾಡಿ 2 ಗಂಟೆವರೆಗೂ ಬಿಡಬೇಕು.
ಮಿಕ್ಸ್ ಮಾಡಿ ಸಿಗ್ತೀನಿ.
ನೋಡಿ, ನೀರು ಆ್ಯಡ್ ಮಾಡಿದಾಗ ಈ ರೀತಿ ಸರಿಯಾಗಿ ಒಂದು ಚಿಕ್ಕ ಸೌಟಿಂದ ಸ್ಪೂನು ಆಗುತ್ತೆ, ಅದರಲ್ಲಿ ಸರಿಯಾಗಿ ಕಲಿಸ್ಬೇಕು.
ಸರಿಯಾಗಿ ಇದನ್ನು ತಿರುಗಿಸ್ಬೇಕು.
ಕಲಸಿದ ನಂತರ ಅದನ್ನು 2 ಗಂಟೆವರೆಗೂ ಬಿಟ್ಟು
ತುಂಬ ಹೊತ್ತು ತಿರುಗಿಸಿ, ಒಂದು ಕಾಲು ಗಂಟೆ ಈ ರೀತಿ ತಿರುಗಿಸಿ ತಿರುಗಿಸಿ.
ನೋಡಿ, ನಾನು 2 ಗಂಟೆ ನಂತರ ಈಗ ಮಾಡ್ತಿದ್ದೀನಿ ನೋಡಿ.
ಬೆಣ್ಣೆ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ನಾನು ನೀರು ಆ್ಯಡ್ ಮಾಡ್ತಿದ್ದೀನಿ. ನಾನು ನಾರ್ಮಲ್ ವಾಟರ್ ಆ್ಯಡ್ ಮಾಡಿದ್ದೆ, ಯಾಕಂದರೆ ಫ್ರಿಜ್ಜಿದ್ದು ಆ್ಯಡ್ ಮಾಡಲಿಲ್ಲ. ಅಲ್ಲಿ ಇಲ್ಲಿ ಕೋಲ್ಡ್ ಇರುವುದಲ್ವ, ಬ್ಯಾಂಗ್ಳೂರಲ್ಲಿ ಕೋಲ್ಡ್ ಜಾಸ್ತಿ, ಅದಕ್ಕೋಸ್ಕರ ನಾರ್ಮಲ್ ವಾಟರೇ ನಾನು ಆ್ಯಡ್ ಮಾಡೋದು. ನೀವು ಬೇಕಾದರೆ ಬೆಣ್ಣೆ ಬಂದಿಲ್ಲ ಅಂದರೆ ಫ್ರಿಜ್ಜಿದ್ದು ವಾಟರ್ ಆ್ಯಡ್ ಮಾಡಿ, ಕೋಲ್ಡ್ ನೀರು. ನೋಡಿ, ಇಷ್ಟು ಬಂತು. ಎಲ್ಲ ಬರಬೇಕಂದ್ರೆ ಇನ್ನೂ ಒಂದು ಕಾಲು ಗಂಟೆಯಷ್ಟು ತಿರುಗಿಸ್ತಾ ಇರಬೇಕು. ನಾನು ಯಾವುದೇ ಮಿಕ್ಸಿ ಏನು ಯೂಸ್ ಮಾಡಲ್ಲ. ಮಿಕ್ಸಿಯಲ್ಲಿ ಮೊದಲು ಮಿಕ್ಸಿಯಲ್ಲಿ ಮಾಡ್ತಿದ್ದೆ, ಅದು ಶಾಕ್ ಆಗಿತ್ತು ನನಗೆ, ಅದಕ್ಕೋಸ್ಕರ ನಾನು ಮಿಕ್ಸಿ ಯೂಸ್ ಮಾಡಲ್ಲ. ನಾನು ಇದೇ ಥರ ಕೈಯಲ್ಲೇ ಮಾಡ್ತಾ ಇರೋದು. ಮಿಕ್ಸಿಯಲ್ಲಂದರೆ ಕಡಿಯುವಾಗ ಒಂದು ಸ್ವಲ್ಪ ಕೆಳಗೆ ಬಿದ್ದರೆ ಶಾಕ್ ಆಗುತ್ತೆ ಅದು. ಅದಕ್ಕೋಸ್ಕರ ಈ ರೀತಿ ಮಾಡಿದರೆ ತುಂಬ ಯಾವುದು ಇದಿಲ್ಲ, ಖರ್ಚಿಲ್ಲ, ಸ್ವಲ್ಪ ಟೈಮ್ ಜಾಸ್ತಿ ಬೇಕು. ಮಿಕ್ಸಿಯಲ್ಲಿ ಆದರೆ ಬೇಗ ಆಗುತ್ತೆ. ಇದು ಕೂಡ ಒಂದು ಅರ್ಧ ಗಂಟೆ ಬೇಕಷ್ಟೆ. ನೋಡಿ ಎಷ್ಟು ಬಂತು. ಅದೇ ಥರ ಕೈ ಆಡಿಸ್ತಾ ಇರಬೇಕು, ತಿರುಗಿಸ್ಬೇಕು, ಸರಿಯಾಗಿ ತಿರುಗಿಸ್ಬೇಕು. ತಿರುಗಿಸ್ತಾ ಎಲ್ಲನೂ ಬರುವವರೆಗೂ ಕೈ ಆಡಿಸಿ, ಸರಿಯಾಗಿ ಕೈ ಆಡಿಸಿ ಆಡಿಸಿ ಆಮೇಲೆ ದಪ್ಪ ಬೆಣ್ಣೆ ಬರುತ್ತೆ. ನೋಡಿ, ಇಷ್ಟು ದಪ್ಪ ಬೆಣ್ಣೆ ಬಂತು. ಇನ್ನೂ ಅದು ಕೈ ಆಡಿಸ್ಬೇಕು, ಇನ್ನೂ ಇದೆ ಅದರಲ್ಲಿ. ಕೈ ಆಡಿಸ್ತಾ ನೋಡಿ ಎಷ್ಟು ಬಂದಿದೆ ಈಗ. ಸರಿಯಾಗಿ ಕೈ ಆಡಿಸಿ ಇಷ್ಟು ಬಂದಿದೆ. ಈಗ ಅದನ್ನು ತೆಗೆದು ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ಳುವ. ನೋಡಿ, ಇಷ್ಟು ಬಂತು. ಕೇವಲ 2 ವೀಕಿದ್ದು ಹಾಲಿದು, ಹಾಲಿನಿಂದ ಮಾಡಿದ ಕೆನೆ. ಶುಭಮ್ ಹಾಲಲ್ಲಿ ಜಾಸ್ತಿ ಕೆನೆ ಬರುತ್ತೆ ಅಂತೆ. ನಾನು ಯೂಸ್ ಮಾಡೋದು ನಾರ್ಮಲ್ ನಂದಿನಿ ಹಾಲು. ಇದನ್ನೀಗ 4-5 ಸಲ ಸರಿಯಾಗಿ ತೊಳಿಬೇಕು. ಅದು ತೊಳೆಯುವ ಅಂದರೆ ಹೇಗೆ ತೊಳಿಬೇಕಂದ್ರೆ ಅದರ ಹಾಲಿನ ಬಣ್ಣ ಇರುತ್ತೆ ಅಲ್ಲ, ಅದು ಹೋಗುವವರೆಗೂ ತೊಳಿಬೇಕು. ಅಂದರೆ 4-5 ಸಲ ತೊಳೆಯುವಾಗ ಅದು ಹೋಗುತ್ತೆ.
ಸರಿಯಾಗಿ ತೊಳೆಯದಿದ್ದರೆ ಅದು ಒಂಥರ ಸ್ಮೆಲ್ ಬರುತ್ತೆ. ಅದಕ್ಕೋಸ್ಕರ ಸರಿಯಾಗಿ ತೊಳೆದು ಆಮೇಲೆ ಅದನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಫ್ರೀಝರಲ್ಲಿ ಇಡಬೇಕು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಯ್ ಫ್ರೆಂಡ್ಸ್, ಈಗ ನಾನು ತೋಟಕ್ಕೆ ಬಂದಿದ್ದೇನೆ. ಯಾವಾಗ ತೋಟ ನೋಡಿರಲಿಲ್ಲ, ಆದರೆ ತೋಟ ನೋಡೋಕ್ಕೆ ಬಂದಿದ್ದೇನೆ ನಾನು. ಆದರೆ ನಾನು ತೋಟಕ್ಕೆ ಹೋಗ್ತೇನೆ ನಾನು. ಬಿಸಿಲು ಈಗ ಇಲ್ಲ, ನಾನು ತೋಟಕ್ಕೆ ಬಂದೆ. ಅಲ್ಲಿ ತುಂಬ ಇದುಂಟು ಬಿಸಿಲು. ನನಗೆ ಒಂದು ಬಿಸಿಲು ಕೊಟ್ಟಿದ್ರೆ ಅದು ಆಗ್ತದೆ. ನೋಡಿ, ದನಕರುಗೆ ತುಂಬ ಇದು ಹುಲ್ಲು ತಿನ್ನಕ್ಕೆ ಆಗ್ತದಲ್ಲ, ಅದಕ್ಕೆ ಬಂದೆ ನಾನು. ನೋಡಿ, ಇವತ್ತು ಬೇಗ ಹೋಗ್ತಿದ್ದೇನೆ ನಾನು. ಏನು ಗೊತ್ತಾ, ಚಿಕ್ಕಮ್ಮ ವೀಡಿಯೋ ಮಾಡ್ತಿದ್ದೇನೆ. ಚಿಕ್ಕಮ್ಮ ಮೊಬೈಲಲ್ಲಿ ವೀಡಿಯೋ ಮಾಡ್ತಿದ್ದೇನೆ. ಅದು ಸ್ವಲ್ಪ ತಪ್ಪಿ ಬಂದಿದ್ದು ಆಯಿತಾ, ನನಗೆ ಗೊತ್ತಿರಲಿಲ್ಲ. ಇದು ಅದು ಸ್ವಲ್ಪ ತಪ್ಪಿ ಬಂದರೆ ಏನಾಗಲ್ಲ ಅದು. ನೋಡಿ ನೋಡಿ, ಅಡಿಕೆ ಸಹ ಇಲ್ಲಿ ತುಂಬ ಉಂಟು. ಅಡಿಕೆ ಸಹ ಅದು ಅಡಿಕೆ ಮೇಲೆ ಇರ್ತದೆ, ಅದು ಕೆಳಗೆ ಬೀಳ್ತದೆ. ಅದು ನಾವು ಹೆಕ್ಕಿ ಮಾಡುದು, ಹೆಕ್ಕಿ ಮಾಡುದು. ನೋಡಿ, ಗಿಡ ಮರ ಬೆಳೆದಿದೆ ನೋಡಿ, ತೋರಿಸ್ತೇನೆ ನೋಡಿ. ಆ ವಿಡಿಯೋ
ಇಷ್ಟ ಆದರೆ
ಇಷ್ಟ ಆದರೆ ಲೈಕ್ ಮಾಡಿ. ಹಾಯ್.